ಆಯ್ತು ಮಿತ್ರ.
ನೋಡ್ಗೆಳೆಯ, ಲಗಳಾರ ಗಂಗ ಆದ್ರೂ ನನ್ನ ಎಡದೊಳಗ ನೀರ ಆತ್ ನೋಡು.
ಹಾ, ಯಾಕೋ ಗೆಳೆಯ?
ನೋಡ್ಗೆಳೆಯ, ಆಕಿ ತವ್ರ ಮನಿ ಬೈಲಾಡತ್ತ, ಆಕಿನ ಕೊಟ್ಟದ್ದು ಸ್ಯಾರ್ ಬೈಲ್ ಹೊಂಗ್ಲತ್ತ.
ಹಾ ಹಾ ಹಾ
ಆ ಲಗಳಾರ ಏರಿಯಾ ಬಂದ ಆಕಿಗೆ ಗಂಡ ಆಗ್ಬೇಕತ್ತ.
ಹಾ ಹಾ
ಆ ಇರ್ಪಕ್ಷ ಬಸ್ ಹತ್ರ ಬಂದ ಆಕಿಗೆ ಮೈದುಂಡ್ರ ಆಗ್ಬೇಕತ್ ಮಿತ್ರ.
ಹಾ ಹಾ
ನೋಡ್ಗೆಳೆಯ, ಎಂತ ಮಣಿತಾನ ಕೈ ಆಕಿ ಓ ಮಿತ್ರ. ಊರಾಗ ಪುಂಡ್ರಂದ್ರ ಅವ್ರ, ಪುಡಾರ ಅಂದ್ರು ಅವ್ರ.
ಹೌದು. ಹಾ
ಗೆಳೆಯ, ಹೆಣ್ಣಿನ ಜೋಡಿ ಬೆನ್ನ ಹತ್ತಬೇಡ
ಹಾ, ಈಗ ಏನ್ ಮಾಡೋಣ ಅಂದಿ?
ಗೆಳೆಯ. ಬಂಗಾರ ಅಂತ ಹೆಂಡತಿ ಇಟ್ಕೊಂಡ ಗೆಳೆಯ ನಿಮ್ಮ ಮನೆ ಬಾಳೆ ಮೂಲಕ ಹೋಗು ನಡಿ, ಮನೆಗೆ ಹೋಗ್ ನೋಡ್ ಮಿತ್ರ.
ಹಾ, ಮನಿಗ್ ಹೋಗೋಣ ಅಂದಿ ಮಿತ್ರ? ಗೆಳೆಯ ಮತ್ತಾದ್ರೆ ಹೇಳ್ತೀನಿ ಕೇಳು.
ಮಿತ್ರ ಅದೇನು ಹೇಳುವಂತ ನಾವು.
ಆ ಮನೆ ಕಡೆ ಇಲ್ಲ ಬಾಳ ನನ್ನ ದ್ಯಾಸ, ಸಾವ್ತಿನ ಉಪವಾಸ, ಗಂಗಾಡ ಮೇಲೆ ಆಗೈತೋ ನನ್ನ ಮನಸ.
ನಿನ್ನ ಮೇಲೆ ನಿನ್ನ ಮನಸಾನ
ಮನೆ ಕಡೆ ಇಲ್ಲ ಬಾಳ ನನ್ನ ದ್ಯಾಸ, ಸಾವ್ತಿನ ಉಪವಾಸ, ಗಂಗಾಡ ಮೇಲೆ ಆಗೈತೋ ನನ್ನ ಮನಸ.
ಒಲ್ಲಿ ಲೋಕ ಬಾಳಲಿಂಗ ನಿನ್ನ ದ್ಯಾಸ, ಸಾಯ್ತೇನೋ ಉಪವಾಸ, ನಡವನ ನಿನ್ನ ಕಾರಾನ.
ಕಡೆ ಇಲ್ಲ ಬಾಳ ನನ್ನ ದ್ಯಾಸ, ಸಾವ್ತಿನ ಉಪವಾಸ, ಗಂಗಾಡ ಮೇಲೆ ಆಗೈತೋ ನನ್ನ ಮನಸ.
ಒಲ್ಲಿ ಲೋಕ ಬಾಳಲಿಂಗ ನಿನ್ನ ದ್ಯಾಸ, ಸಾಯ್ತೇನೋ ಉಪವಾಸ, ಗಂಗಾನ್ಮಲ ಆಗೈತೆ ನನ್ನ ಮನಸಾನ.
ರಾತ್ರಿ ಹಗಲಿ ಬೀಳ್ತಾವ ಆಕೆ ಕನಸ, ಜೀವನ ಆಗಿಲ್ಲ ಸೊಗಸ, ಗಂಗಾಡ ಮೇಲೆ ಆಗೈತೋ ನನ್ನ ಮನಸ.
ಒಲ್ಲಿ ಲೋಕ ಬಾಳಲಿಂಗ ನನ್ನ ಕನಸ, ಜೀವ ಕನಸ, ನಿನ್ನ ಮೇಲ ಆಗೈತೋ ನನ್ನ ಮನಸಾನ.
ಸಾಸು ಮಾಡಿ ಒಡ್ಸೋ ಬಾಳ ಆಕಿ ಮನಸ, ಆಗ್ತಾಳ ಕೈವಾಸ, ಹಿಂಗಾದರ ಖುಷಿ ಆತೋ ನನ್ನ ಮನಸ.
ಸಾಸ್ ಮಾಡಿ ವಾಜ ಮಗ ನನ್ನ ಮನಸ, ಆತೇನೋ ಕೈಲಾಸ, ನಿನ್ನ ಮೇಲ ಆಗೈತೋ ನನ್ನ ಮನಸಾನ.
ಸಾಸು ಮಾಡಿ ಒಡ್ಸೋ ಬಾಳ ಆಕಿ ಮನಸ, ಆಗ್ತಾಳ ಕೈವಾಸ, ಹಿಂಗಾದರ ಖುಷಿ ಆತೋ ನನ್ನ ಮನಸ.
ಸಾಸ್ ಮಾಡೋ ಬಾಳನದ ಅಕ್ಕಿ ಮನಸ, ಉಲ್ಲಾಸ, ಗಂಗಾಂಗಲ ಆದೈತೋ ನನ್ನ ಮನಸಾನ.
ಏನೋ ಗೆಳೆಯ, ಗೆಳೆಯ ಮನಿಗೆ ಹೋಗೋಣಂತೆ ಅಲ್ಲೋ ಮಿತ್ರ.
ಹಾ ಹಾ
ಗೆಳೆಯ ಉಂಡಿನಂದ್ರ ಊಟ ಹೋಗಲ್ತು, ಗೆಳೆಯ ಕುಡ್ದಿನಂದ್ರ ನೀರ್ ಹೋಗಲ್ಲು, ಗೆಳೆಯ ಹೊಲಕ್ ಹೋದ್ರ ಮನೆಗೆ ಬರೋ ಹಂಗಾಕತಿ, ಮನ್ಯಾಗಿದ್ರ ಹೊಲಕ್ ಹೋಗೋ ಹಂಗಾಕತಿ.
ಹಾ ನೀರ್ ಹೋಗೋಲ್ಲು ಆಕತೆ, ಹೊಲಕ್ ಹೋಗುವಾಗ ಆಕತೆ.
ಗೆಳೆಯ ಆಗಲ್ಲ ನೋಡಿದ ಅಕ್ಷಣ ನನ್ನ ಮನಸ್ಸಿಗೆ ಎಲ್ಲ ಶಾಂತಿ ಇಲ್ಲೋ ಮಿತ್ರ.
ಹಾ ಹಾ ಹಿಂಗನ್ ಮಿತ್ರ.
ಗೆಳೆಯ ಹೆಂಗಾರ ಮಾಡಿ ಈ ಸರಿಗೆ ಆಕಿ ಕೊಟ್ಟ ಆಕೆ ಮನಸ್ಸನ್ನು ಒಡ್ಸ್ಕೊಂಡು ಬಾರೋ ಮಿತ್ರ.
ಹಾ ಹಾ ಮಿತ್ರ ಹೇಳ್ತೇನೆ ಕೇಳ.
ಹಾ, ಚೆನ್ನಾಗಿ ಹೇಳ್ ಗೆಳೆಯ.
ಅಲ್ಲಿ ನಮನ ಕಳಸ್ತೀಯೋ ನೀನ ಅವರ
ಅವರ ಗುರತೇನ ಅವಳ ಮನೆಗೆ ಕಳಸ್ತೀಯ ನೀನ ಅವರ ಗುರತೇನ. ಯಾರ್ ಮನೆಗಂತ ಯಾರ್ ಮನೆಗಂತ ಹೋಗ್ಲಪ್ಪ ನಾನಾರ,
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಯಾರ್ ಮನೆಗಂತ ಹೋಗ್ಲಪ್ಪ ನಾನಾರ.
ನನ್ ಆಗೋಲ್ ಗೆಳೆಯ, ನನ್ಗಾಗೋಲ್ ಗೆಳೆಯ ಸಾಕರಿ ಸೊರ್ಗಾನ.
ಅವರ ಇರುವ ಠಿಕಾಣ ಹೇಳಿ ಕೊಟ್ರ ಹೋಗುವೆ ಕೇಳಿಕೊಂತ, ಅವರ ಇರುವ ಠಿಕಾಣ ಹೇಳಿ ಕೊಟ್ರ ಹೋಗುವೆ ಕೇಳಿಕೊಂತ. ಯಾರ್ ಮನೆಗಂತ ಯಾರ್ ಮನೆಗಂತ ಹೋಗ್ಲಪ್ಪ ನಾನಾರ.
ಹ್ಯಾಂಗ್ ಹೋಗಲ್ ಗೆಳೆಯ, ಹ್ಯಾಂಗ್ ಹೋಗಲ್ ಗೆಳೆಯ ಸಾಕರಿ ಸರ್ಗಾನ.
ಯಾರ ಮನಿಗಂತ ಹೋಗ್ಲಪ್ಪ ನಾನಾರ.
ಹ್ಯಾಂಗ್ ಹೋಗಲ್ ಗೆಳೆಯ, ಹ್ಯಾಂಗ್ ಹೋಗಲ್ ಗೆಳೆಯ ಸಾಕರಿ ಸರ್ಗಾನ.
ನೋಡ್ಗೆಳೆಯ, ಅಲ್ಲಿ ಕಳಿಸ್ತಿ.
ಹಾ ಹೌದ್ಲಾ?
ಅಕ್ಕಿ ಮನಿ ಮುಂದೆ ಏನೈತಿ, ಅಕ್ಕಿ ಆಜು ಬಾಜು ಏನೈತಿ ಅದನ್ನ ಹೇಳಿ ಕೊಟ್ರ ಗೆಳೆಯ ಈಗಿನ ಹೋಗ್ಬರ್ತಾನ ನೋಡು.
ಹಾ ಹಾ, ಅವಳ ಮನೆ ಮುಂದೆ ಏನೈತಿ, ಆಜು ಬಾಜು ಏನೈತಿ ಗೆಳೆಯ ಹೇಳ್ಕೊಟ್ರ ಹಿಂಗಂದಿ ಗೆಳೆಯ.
ಹಾ, ಆಜು ಬಾಜು ಏನೈತಿ ಅಗತ್ಯವಾಗಿ ಹೋಗಿ ಬರ್ತಾನ ನೋಡು. ಹಾ ಮಿತ್ರ, ಮಿತ್ರ ಅದೇ ನೀವು ಹೇಳುವಂತ ನಾವು.
ಗೆಳೆಯ ಮತ್ತಾದ್ರೆ ಹೇಳ್ತೀನಿ ಕೇಳು.
ಆ ಅವಳ ಮಣಿ ಕುಣ ನೆನಪಿಡಿ ಹೋಗೋಣಿ ಕೇಳಿಕೊಂತ, ಅವಳ ಮಣಿ ಕುಣ ನೆನಪಿಡಿ ಹೋಗೋಣಿ ಕೇಳಿಕೊಂತ, ಅವಳ ಮಣಿ ಮುಂದ ಬಾಳಿಗೊಣಿ ಟಂಗಿನ ಮರ ಎರಡ.
ಅವರ ಮನಿ ಗುರ್ತ ಪಾಳಿಗಣಿ ಕೊಣಂದೆ ಎನೆ ಎರಡಾನ.
ಅವಳ ಮಣಿ ಮುಂದ ಬಾಳಿಗೊಣಿ ಟಂಗಿನ ಮರ ಎರಡ.
ಅವರ ಮನಿ ಗುರ್ತ ಪಾಳಿಗೊಣಿ ತಂಗಿಂದ ಮರಡೆರಡಾನ.
ಅವಳ ಪಾತ್ರಂಗಿ ಪಡ್ಸಾಲ್ಯಾಗ ಜೋಡಾಟ ಚಳಿ ಮಂಚ, ಅವಳ ಪಾತ್ರಂಗಿ ಪಡ್ಸಾಲ್ಯಾಗ ಜೋಡಾಟ ಚಳಿ ಮಂಚ, ಅವಳ ಗಚ್ಚಿನ ಕುಂಬಿ ಎತ್ತರ ಮೇಲ ತಿಗ್ಸಾಳ ಹೆಣ್ಣ ಗಂಡ.
ಆಕಿ ಮನಿ ಗುರ್ತ ಕೊನಿ ಗೊನಿ ಪೆರಂಡು ಒಂದ ಮರಡಾನ.
ಅವಳ ಗಚ್ಚಿನ ಕುಂಬಿ ಎತ್ತರ ಮೇಲ ತಿಗ್ಸಾಳ ಹೆಣ್ಣ ಗಂಡ.
ಆಕಿ ಮನಿ ಗುರ್ತ ಕೊನಿ ಗೊಂಡಿ ಮರಂಡ ಮರಡ ಮರಡಾನ.
ಅಡ್ಕಿ ಹಾರ ಹೂವಿನ ಸಾರ ಕಿಟಕಿಯ ಮಕರಂದ, ಅಡ್ಕಿ ಹಾರ ಹೂವಿನ ಸಾರ ಕಿಟಕಿಯ ಮಕರಂದ, ಸುಳ್ಳ ಅಂಜಿಕೆ ಹಾಕಬೇಡ ಹೋಗೋಡಿ,
ಆಕಿ ಮನಿ ಗುರ್ತ ಕೇಳಕೊಂಡ ಬರುವಂದ ಮನೆ ಎರಡಾನ.
ಸುಳ್ಳ ಅಂಜಿಕೆ ಹಾಕಬೇಡ ಹೋಗೋಣಿ ಕೇಳಿಕೊಂತ.
ಇಲ್ಲಿ ಕಣ್ಣುಕೊಂಡ ಕಿಳ್ಳಿಕೊಂಡ ಹೋಗೊಂದ ನೊಡ ಎರಡಾನ.
ಏನೋ ಗೆಳೆಯ, ಅವಳ ಮಣಿ ಮುಂದೆ ಇರೋದು ಕೂಡ ಹೇಳ್ಬೇಕಂತಲ್ಲ ಗೆಳೆಯ.
ಹಾ ಹೌದ್ ನೋಡ್ ಮಿತ್ರ. ಹಾ ಹಾ
ಅವಳ ಮಣಿ ಮುಂದ ತೆಂಗಿನ ಮರ ಬಾಳಿಗೊಣಿ ಎರಡದಾವ.
ಎರಡ್ ಅದಾವ.
ಅವಳ ಪಾತ್ರಂಗಿ ಪಡ್ಸಲ್ಯಾಗ ಜೋಡ್ ಎರಡು ಸೆಳೆ ಮೆನ್ಸ ಕಟ್ಟ್ಯಾಳ.
ಚಳಿ ಮನ್ಸ ಕಟ್ಟಾಳ ಮಿತ್ರ.
ಹಾ, ಆ ತೆಂಗಿನ ಮರದಾಗ ಎಡ್ಡ ಬಿಳಿ ಪ್ಯಾರವಾಳ ಕೂತಾವ ಗೆಳೆಯ.
ಹಾ ಹಾ
ಆ ಪ್ಯಾರವಾಳ ಗುರ್ತ ಹಿಡ್ಕೊಂಡು ನೀ ಅವ್ರ ಮನೆಗೆ ಹೋಗ್ಬೇಕಾಕತಿ.
ನೋಡ್ಗೆಳೆಯ, ನಾ ಇಲ್ಲಿಂದ ಅಲ್ಲಿಂದ ಹೋ ಇಲ್ಲಿಂದ ಅಲ್ಲಿ ಹೋಗ್ಬಾರ್ದ, ಆ ಪೆರೋಳ ಅಲ್ಲೇ ಕೂತ್ರ ಪಾಡ.
ಹಾ ಹಾ
ಗಿಡಕ್ಕೆ ಗಿಡ ಗಿಡಕ್ಕೆ ಗಿಡ ಹಾಕೋತ ಹೋದ ನಾ ತಂಗಿ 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 ತಿಕ್ಕೋತ ಹೋದ್ರ ನಾ ಬಡ್ಡಿ ಬಡ್ಡಿಗೆ ತೆಗ್ಗಿ ಅಲ್ಲೇನೋ ಮಿತ್ರ.
ಗೆಳೆಯ, ಟೊಗೆ ಟೊಗೆ ಜಿಗು ಪ್ಯಾರವಾಳ ಅಲ್ಲ, ಮಣಿಯಲ್ಲಿ ಪ್ರೀತಿಯಿಂದ ಸಾಕಿದ ಪ್ಯಾರವಾಳ ಮಿತ್ರ.
ಹಾ ಹಿಂಗಂದ್ ಮಿತ್ರ,
ಅವ ಬಂದವ್ರಿಗೆಲ್ಲ ಬಾ ಅಂತ ಗೆಳೆಯ.
ಹಿಂಗಂದ್ ಮಿತ್ರ. ಹಾ
ಆ ಪ್ಯಾರವಾಳ ಗುರ್ತ ಹಿಡ್ಕೊಂಡ ಹೋಗ್ಬೇಕ.
ಹಿಂಗಂದ್ ಮಿತ್ರ. ನೋಡ್ಗೆಳೆಯ, ತಂಗಿ ಮನೆಗೆ ಹೋಗ್ಬೇಕ ಒಂದ ನೆವ ಬೇಕಲ್ಲ.
ಹಾ ಹಾ ಗೆಳೆಯ, ನೀವ ಕೇಳ್ತಿಯಲ್ಲ ನೋಡಿ ಗೆಳೆಯ, ಈಗ ನಾನು ದೋಸ್ತಿ ಮಾಡಿ ಅಂತ ಹೇಳಿ ಕಾಳ ಕಡಿ ವ್ಯವಹಾರ ಮಾಡೋದು ಬಿಟ್ಟಿ.
ಹೌದ್ ನೋಡ್ ಮಿತ್ರ. ಹಾ ಹಾ
ಮೊದಲು ಕಾಳ ಕಡಿ ವ್ಯವಹಾರ ಮಾಡು ಬಾಳ ನೀನ. ಹಾ ಏನೋ ಗೆಳೆಯ, ಕಾಳ ಕಡಿ ವ್ಯವಹಾರ ಮಾಡು ನೆವ ಹಿಡ್ಕೊಂಡ ಗಂಗನ ಮನೆಗೆ ಹೋಗ.
ಮಾಡ್ತೀನಿ ಮಿತ್ರ. ಹಾ ಹಾ ಹಾ
ಹಾದ್ಯಾಗ ಹೋಗುವಾಗ ಒಂದ್ ಎಕ್ಕಿಯಲ್ಲಿ ಹರ್ಕೋ, ಅದನ್ನ ಸುಳಿ ಸುತ್ಕೋತ ಹೋಗ್ಬಿಡಿ ಗೆಳೆಯ.
ಹಾ
ಅಲ್ಲಿ ಹೋಗಿ ಗಂಗನ ಮನಿ ನೀರು ಹೋಗಿ ಎಲ್ಲೇ ಕಾಣ್ತೈತಿ.
ಹಿಂಗಂದ್ ಮಿತ್ರ.
ಅಲ್ಲಿ ಹೋಗಿ ಯಾರದ್ರಿವ ಅಂತ ಕಡ್ಡಿ ಪಟ್ನ ಕೊಡು ಅಂತ ಕೇಳ.
ಹಾ ಹಾ
ಗಂಗಾ ಒಬ್ಬಾಕೆ ಹೊರಗೆ ಬಂದಳು.
ಹಾ
ಗೆಳೆಯ, ನನ್ನ ಸರ್ವ ಶೃಂಗಾರ ಆಕೆ ಮುಂದೆ ಹೇಳಿವ.
ಹೇಳ್ಬಿಡುದ.
ಅಕಸ್ಮಾತ್ ಆಕಿ ತಪ್ಪಿ ಯಾರು ಹೊರಗೆ ಬಂದ್ರು ನೀ ಬಂದಲ್ಲಿ ರೈಟ್ ಅಂದ್ಬಿಡ್ ಗೆಳೆಯ.
ಹಾ ಗೆಳೆಯ ಹಿಂಗ ಮಾಡಿದಲ್ಲ, ಆಲ್ ಮಿತ್ರ ಹೋಗಿ ಬರ್ತಾನ.
ಹೌದ್ ನೋಡ್ ಮಿತ್ರ. ಹ್ಞೂ, ಹೋಗಿ ಬಾ ಗೆಳೆಯ.
ಮನಿಯಾಗ ದಿಯನ ಗಂಗವ್ವ ಮನಿಯಾಗ ಬಾರವ್ವ ಬಾಳ ಬಂದಿನ ಹೊರಗ, ಮಾತೊಂದ ಕೇಳುದೈತೆವ್ವ ನಿನಗ.
ಅದೇನ ಮನಿಯಾಗ ತಂಗಿ ಗಂಗಾ ಅದೇನ ಮನಿಯಾಗ ಬಾರವ್ವ ಬಾಳ ಬಂದೇನ ಹೊರಗ ಮಾತೊಂದು ಹೇಳೋದೈತೆವ್ವ ನಿನಗ.
ಆ ತಂಗಿ ಗಂಗಾ ಅದಿಯನ ಮನಿಯಾಗ, ತಂಗಿ ಗಂಗಾ ಅದಿಯನ ಮನಿಯಾಗ ಬಾರವ್ವ ಬಾಳ ಬಂದಿನ ಹೊರಗ, ಮಾತೊಂದ ಹೇಳುದೈತೆವ್ವ ನಿನಗ.
ಮೈಕಿಲ್ಲ. ಅದೇನ ಬಂದೇನ ಮನಿಯಾಗ ತಂಗಿ ಗಂಗಾ ಅದೇನ ಮನಿಯಾಗ ಬಾರವ್ವ ಬಾಳ ಬಂದೇನ ಹೊರಗ ಮಾತೊಂದು ಹೇಳೋದೈತೆವ್ವ ನಿನಗ.
ಆ ಬಡತನ ಕಾಡತೈತವ್ವ ನನಗ, ಬಡತನ ಕಾಡತೈತವ್ವ ನನಗ, ಅದಕ್ಕಾಗಿ ಬಂದಿನ ಕೊಡ ವಚನ, ಮಂದ್ಯಾಗ ಮಾಡಬೇಡ ಅಪಮಾನ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನನಗ ಅದಕ್ಕಾಗಿ ಬಂದೆನ ಕೂಡ ವಚನ ಮಂದ್ಯಾಗ ಮಾಡಬೇಡ ಅಪಮಾನ.
ಆ ಬಡತನ ಕಾಡತೈತವ್ವ ನನಗ, ಬಡತನ ಕಾಡತೈತವ್ವ ನನಗ, ಅದಕ್ಕಾಗಿ ಬಂದಿನ ಕೊಡ ವಚನ, ಮಂದ್ಯಾಗ ಮಾಡಬೇಡ ಅಪಮಾನ.
ಆ ಬಡತನ ಕಾಡತೈತವ್ವ ನನಗ, ಬಡತನ ಕಾಡತೈತವ್ವ ನನಗ ಅದಕ್ಕಾಗಿ ಬಂದೆನ ಕೂಡ ವಚನ ಮಂದ್ಯಾಗ ಮಾಡಬೇಡ ಅಪಮಾನ.
ಆ ಇಬ್ಬರೊಳು ಇಲ್ಲವ್ವ ಈ ಮಾತಾ, ಇಬ್ಬರೊಳು ಇಲ್ಲವ್ವ ಈ ಮಾತಾ, ಮತ್ತೊಬ್ಬರ ಕೇಳಿದರ ತೊಗಾತ, ಬಡವನ ಮ್ಯಾಲ ಇರ್ಲವ್ವ ಮಮಕಾರ.
ಆ ಇಬ್ಬರುಗಳು ಇರ್ಲವ್ವ ಈ ಮಾತಾ, ಇಬ್ಬರುಗಳು ಇರ್ಲವ್ವ ಈ ಮಾತಾ ಮತ್ತೊಬ್ರಗ ಬಾಗಿದರ ತೊಗಾತ ಬಡವನ ಮ್ಯಾಲ ಇರ್ಲವ್ವ ಮೈಯ ಮಮತ.
ಆ ಇಬ್ಬರೊಳು ಇಲ್ಲವ್ವ ಈ ಮಾತಾ, ಇಬ್ಬರೊಳು ಇಲ್ಲವ್ವ ಈ ಮಾತಾ, ಮತ್ತೊಬ್ಬರ ಕೇಳಿದರ ತೊಗಾತ, ಬಡವನ ಮ್ಯಾಲ ಇರ್ಲವ್ವ ಮಮಕಾರ.
ಆ ಇಬ್ಬರುಗಳು ಇರ್ಲವ್ವ ಈ ಮಾತಾ, ಇಬ್ಬರುಗಳು ಇರ್ಲವ್ವ ಈ ಮಾತಾ ಅದಕ್ಕಾಗಿ ಕುಣಿದರ ತೊಗಾತ ಬಡವನ ಮ್ಯಾಲ ಇರ್ಲವ್ವ ಮೈಯ ಮಮತ.
ತಂಗಿ ಗಂಗಾ, ತಂಗಿ ಗಂಗಾ, ಏನ್ ಮಾಡ್ತೀವ ಒಳಗ? ಒಳಗಿದ್ರ ಹೊರಗೆ ಬರುವಂತಕ್ಕಾಗೋ.
ಆ ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕರುಣವೇನ, ಇಲ್ಲಿ ತನ ಬಂದ ಕರುಣವೇನ, ಗುರತ ನಮಗೇನ,
ಗುರತ ನಮಗೆ ಏನ, ಗುರತ ನಮಗೆ ಏನ,
ಗುರತ ನಮಗೇನ, ಗುರತ ನಮಗೇನ.
ಗುರತ ನಮಗೆ ಏನ, ಗುರತ ನಮಗೆ ಏನ.
ಆ ನಿನ್ನಿ ಸಮರದೀನ ಪ್ಯಾಟ್ಯಾಗ ಭೇಟಿಯಾಗಿದ್ದ ನೀನ, ಜಾತ್ರೆ ಒಳಗ ಭೇಟಿಯಾಗಿದ್ದ ನೀನ, ಬಾಳನ್ನ ಹವದೇನ.
ಬಳನ ಹವದೇ ಏನ, ಬಳನ ಹವದೇ ಏನ,
ಅಣ್ಣ ಕೇಳ್ರಿ, ಬಾಳನ್ನ ಹವದೇನ, ಬಾಳನ್ನ ಹವದೇನ.
ಬಳನ ಹವದೇ ಏನ, ಬಳನ ಹವದೇ ಏನ.
ಆ ಬಾರಪ್ಪ ಒಳಗ ಬಣ್ಣದ ಮನಿ ತಗೋರ ಪುಂಡಿ ಬುಡಕ, ಬಣ್ಣದ ಮನಿ ತಗೋರ ಪುಂಡಿ ಬುಡಕ, ಅಂಜಿಕಿ ನಮಗೆ
ಅಂಜಿಕೆ ನಮಗೆ ಏನ, ಭಯವು ನಮಗೆ ಏನ,
ಅಂಜಿಕಿ ನಮಗೆ ಭಯವು ನಮಗೆ.
ಅಂಜಿಕೆ ನಮಗೆ ಏನ, ಭಯವು ನಮಗೆ ಏನ.
ಅಣ್ಣ ಹೇಳುದಿಲ್ಲ ಕೇಳ್ರಿ. ಏನ್ಪ ಅಣ್ಣ, ಈ ತಂಗಿ ಮನೆಗೆ ಅಣ್ಣ ಬಹಳ ದಿವಸಕ್ಕೆ ಬಂದಿರಿ. ಅಣ್ಣ ಒಂದು ಚರಿ ನೀರು ಕೊಡುತ್ತೇನೆ, ಕೈಕಾಲ ಮನೆ ತಿಳ್ಕೊಂಡು ಒಳಗಡೆ ಬರೋಂದ್ರಾಗ್ರಿ.
ಆಗಲಿವ ಕೊಡ.
ಅಣ್ಣ ಇನ್ನು ಮುಂದೆ ಅಣ್ಣ ಇದೇ ನನ್ನ ಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿರ್ತೇನೆ, ಅದ್ರ ಮೇಲೆ ಅಣ್ಣ ಕೊಂಡಂದ್ರಾಗ್ರಿ.
ಆಗಲಿವ ತಂಗಿ.
ಅಣ್ಣ ನಿಮ್ಮ ಸಂಬಂಧ ನಾನಾದ್ರೂ ಪಂಚಾಮೃತ ಅಡುಗೆಯನ್ನು ಅಣ್ಣ ಊಟಕಾರ ನೀಡುತ್ತೇನೆ, ಊಟ ಮಾಡೋಂದ್ರಾಗ್ರಿ. ಅಣ್ಣ ಅಣ್ಣ ಊಟ ಆತ್ರಿ?
ಅಪ್ ಊಟ ಆತೇವ.
ಇನ್ನು ಮುಂದೆ ತಲಬ್ರಿ ಪಾನ್ ಪಟ್ಟಿ ಬ್ರಿಸ್ಟಾಲ ಸಿಗರೇಟ ತೋರಿ.
ಹಿಂಗಂತ ತಂಗಿ ಯವ್ವ ಬರೋ ಮುಂದೆ ಐತಿ ಹರ್ಕೊಂಡ್ ಬಂದ ತಂಬಾಕಿದ್ರೆ ಕೊಟ್ಟು ಬಿಡ ಯವ್ವ.
ಹೌನ್ರಿ. ಎಕ್ಕಿಯಲ್ಲಿ ಆಹಾ ಅಣ್ಣ ಅದು ಈಗ ಬೇಡ ರೀ, ಈಗ ಸಿಗರೇಟ್ ಐತಿ, ಸಿಗರೇಟ್ ಸೇದ್ ಹೋರಿ.
ಹ್ಞೂ ಯವ್ವ. ಹಿಂಗಂದಿವ ಆಗಲಿವ ಕೊಡು.
ಹೌನ್ರಿ.
ಅಣ್ಣ, ಊಟಂತೂ ಭರ್ಜರಿ ಆಯ್ತು, ತಲುಪಂತೂ ಜೋರ್ದಾರ ಆಯ್ತು.
ಭರ್ಜೇರ್ ಆತ್ ತಂಗಿ, ಜೋರ್ದಾರ್ ಆತಿವ.
ಇನ್ನು ಮುಂದೆ ನಮ್ಮ ಮನೆಗೆ ನೀವು ಬರ್ಬೇಕಾದ್ರೆ ಅಣ್ಣ ಏನ್ರಿ ಕಾರಣ?
ತಂಗಿ ಕೆಲಸ ಇದ್ದಾಗ ಬರೋದಲ್ಲಿವ
ಅಂತ ಕೆಲಸ ಏನ್ರಿ ಅದು?
ತಂಗಿ.
ಹಾ
ಈರಪ್ಪ ಸೌಕರ್ ಎಲ್ಲಿಗೆ ನೀವ?
ಆಹಾ ಅಣ್ಣ, ಅವರಾದ್ರೂ ವ್ಯಾಪಾರಕ್ಕಂತ ಹೇಳಿ ಆ ಘಟ್ಟಕ್ಕೆ ಹೋಗ್ಯಾನ ನೋಡ್ರಿ,
ಇವ ವ್ಯಾಪಾರ ಮ್ಯಾಗ ಬಾಳ್ ಜೀವ ಆದ್ರೂ ಹೋಗಿರ್ಬೇಕಿವ.
ಹೋಗಿದಾರೆ.
ಈರ್ಪಕ್ಷ ಬಸವಂತರು ಮತ್ತ ಬಸವಂತಪ್ಪ ಎಲ್ಲಿಗೆ ನೀವ?
ಆಹಾ, ಅವರು ಒಬ್ಬ ಗರ್ಡಿ ಮನೆಗೆ ಹೋಗಿದಾನು, ಇನ್ನೊಬ್ಬ ಹೊಲಕ್ ಹೋಗಿದಾನ್ರಿ.
ಹಿಂಗಂದೇವ
ಹೌನ್ರಿ. ಮತ್ತಿನ್ಯಾರು ಬೇಕ್ರಿ?
ತಂಗಿ.
ಹ್ಮ್
ನಾನು ನಿಮ್ಮ ಮನಿ ನೋಡಿರ್ಕಿಲ್ಲ, ಹಂಗ ಕೇಳ್ಕೊತ ಬನ್ನಿ.
ಹಾ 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 ಹಾ
ಹಂಗಾರ ಆ ಮನ್ಯಾಗಿನ ಮಂದಿ ಎಲ್ಲಿ ಹೊಲಕ್ಕೆ ಹೋಗ್ಯಾರೋ ಎಲ್ಲಿ ಮನಿಗೆ ಹೋಗ್ಯಾರ ಕೇಳ್ಬೇಕಲ್ಲ ತಂಗಿ, ಕೇಳ್ಬೇಕು ಹೌದ್ಲಾ ತಂಗಿ?
ಹಾ ಹಾ ಕೇಳ್ಬೇಕಲ್ಲ ಅಣ್ಣ. ಈಗ ಸದ್ಯ ನಮ್ಮ ಮನ್ಯಾಗ ಯಾರು ಇಲ್ರಿ, ನಾ ಒಬ್ಬಕ್ಕೆ ಅದನ್ರಿ.
ಯಾರಿಲ್ಲ ಅಂದೇವ ತಂಗಿ.
ಹಾ
ಮೊನ್ನೆ ಏನಾರ ಮರಳಿ ಹೊಸ ಜಾತ್ರೆಗೆ ಹೋಗಿದ್ದೆ ನೀವ?
ಅಣ್ಣ, ನಾವಾದ್ರೂ ಸೋಮವಾರ ದಿವಸ ಮರಡಿ ಬಸವನ ಜಾತ್ರೆಗೆ ಹೋಗಿದ್ದು ರೀ, ಹೋಗಿದ್ದು ರೀ.
ಹೋಗಿದ್ರಿ ತಂಗಿ? ಇವ ಜಾತ್ರೆ ಬಂದ್ ಹೆಂಗಾತಿವ?
ಅಣ್ಣ, ಜಾತ್ರೆ ಬಂದ ಚಲೋಕ್ಕೂ ಚಲೋನು ಆತು ಅಣ್ಣ, ಕೆಟ್ಟ ಬಂದು ಕೆಟ್ಟು ಆತ್ರಿ.
ಯಾಕೆ ಯವ್ವ, ಏನಾತ ತಂಗಿ ಯವ್ವ?
ಏನಪ್ಪಾ ಅಂದ್ರ ಆ ಜಾತ್ರೆಯಲ್ಲಿ ನನ್ನ ಕೊರಳಲ್ಲಿರುವಂತಹ ಸೇರ ಬಂಗಾರಿ ಬಂಗಾರ ಸರಗಿ ಕಳೆದು ಹೋಯ್ತು.
ಹಾ ಹಾ
ಅದಕ್ಕ ಆ ಜಾತ್ರೆ ಬಂದು ಸ್ವಲ್ಪ ನಮಗೆ ಕೆಟ್ಟಾತ್ ನೋಡ್ರಿ.
ಹಿಂಗಂತ ತಂಗಿ ಯವ್ವ, ವಾಗಾತಿ ಹೋಗಿ ವಾಗಾತಿ ಬರ್ಬೇಕಿಲ್ಲ ಯವ್ವ, ಹುಷಾರ್ ಬರ್ಬೇಕಿಲ್ಲ ತಂಗಿ.
ಹ್ಮ್ ಅಣ್ಣ, ಜಾತ್ರೆ ಗದ್ದಲದಲ್ಲಿ ನಮಸ್ಕಾರ ಮಾಡುವಾಗ ನನ್ನ ಸರಗಿ ಕಳೆದು ಹೋಯ್ತ್ರಿ.
ಹಾ ಹಿಂಗಂದಿವ
ಇರ್ಲಿ ಬಿಡಪ್ಪ ಅಣ್ಣ, ಇನ್ನು ಮುಂದ ನೀವು ನಮ್ಮ ಮನೆಗೆ ಬರ್ಬೇಕಾದ್ರೆ ಏನ್ಪ ಕಾರಣ?
ಇವ ಬಂದ ಅಕ್ಷಣ ಕೇಳ್ಬೇಕ ತಂಗಿ, ಕೇಳ್ಬೇಕ ನೋಡ್ ತಂಗಿ.
ಹಾ ಹ್ಮ್
ನಾನು ಹೆಂಡ್ತಿ ನಾನು ಬಡತನ ಸ್ಥಿತಿಯ ನೈನ್ ಕೆಲಸ ಅಂತ ಇಂತ ಸರ್ಕಾರ ಕೆಲಸ ಬಂದಿದ್ದು, ಅವನ ದುಡ್ಡ ಪೈಯ ಕುಡಿಸಿಟ್ಟ ನನ್ನ ಹೆಂಡತಿಗೆ ತಂಗಿ ಒಂದು ಬಂಗಾರ ಸರಿಗೆ ಮಾಡ್ಸೀನಿ.
ಹೌದ್ರಿ. ಹಾ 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 ಹ್ಮ್ ಹ್ಮ್ ಹೌದ್ರಿ.
ನಮ್ಮ ತಂಗಿ ಬಂಗಾರದ ಭಾಳ ಶಾನ್ಯಾಳ ಅಂತೇಳಿ ತಂಗಿ ನೀನ್ ತೋರ್ಸಕ್ ತಂದ ನೋಡವ
ಹಾ ಹಾ ಹೌದೇನ್ರಿ? ಕೊಡ್ರಿ ಹಂಗಾದ್ರ.
ತಂಗಿ.
ಹಾ
ಕೈ ಹಾಕ್ ಕೊಟ್ರಿವ ನಂದೊಂದು ಲುಂಗಿ ಮತ್ತ ಹಿಂಗ ತಂಗಿ ಆಗಲಿವ ತಗೋ.
ಇಲ್ಲಪ್ಪ. ಹೌದ್ರಿ. ಏನ್ಪ ಅಣ್ಣ, ಅಂದ್ರೆ ನೀವು ದುಡ್ಡನ್ನ ದುಡ್ಡು ಕೂಡ್ಸಿಟ್ಟು ನಿಮ್ಮ ಹೆಂಡತಿಗೆ ಒಂದು ಸರಿಗೆ ಮಾಡಿಸಿದ್ರಿ.
ಹ್ಞೂ ಯವ್ವ
ಇದು ಈಗ ಸದ್ಯ ಸರಿಗೆ ನಿಮ್ಮದಂತ ಹೇಳತ್ತಿರಲ್ಲ ಅಣ್ಣ, ಈ ಸರಿಗೆ ನಿಂದ ಅಲ್ಲಿದ, ಇದು ಸರಿಗೆ ನಂದಾರಿ ಇದ.
ತಂಗಿ, ಮತ್ತೆ ಯಾರ್ದೇವ? ನಮ್ದದ. ಹಿಂಗಂದೇವ ಯವ್ವ, ಅದಕ್ಕ ನಿನ್ ಕೈ ಹಾಕ್ ಕೊಡಂದಾಗಿನ್ನೆ.
ಹೌದ್ರಿ. ಯಾಕಂದ್ರ ಈ ಸರಿಗೆ ನಂದತ್ ಯಾಕೆ ಹೇಳತ್ತನಪ್ಪ ಅಂದ್ರ, ಈ ಸರಿಗೆ ಮೇಲ ನಮ್ಮ ಅತ್ತಿ ಮಾವನ್ ಹೆಸರೈತಿ, ಅದಕ್ಕ ಸರಿಗೆ ನಂದ ಅಂತ ಹೇಳತ್ತನ್ರಿ ನಾನು.
ಹಾ ಯಾ ತಂಗಿ, ಎಳಿ ಸಿಕ್ಕರು ಹತ್ರ ನುಂಗಾಕಿಲ್ಲ ಯವ್ವ ನೀ.
ಹಂಗೇನಿಲ್ಲಪ್ಪ. ಇಸ್ ಹಾ
ನೋಡ್ ತಂಗಿ, ಆ ಸರಿಗೆದಿಂದ ಒಂದ್ ಒಂದ್ ಮಾತು ನೋಡ್ ತಂಗಿ.
ಮಾತೈತಿ, ಅದು ಯಾವ ಮಾತ್ರಿ?
ಹೌದ್ ನೋಡ್ವಾ. ನೋಡ್ ತಂಗಿ, ಈ ಸ ಸ ಸ ಸ ಸ ಸರಗಿ ತ ತ ತ ತ ತ ತಗೊಂಡ ನನ್ನ ಗೆಳೆಯನ ಸಂಗ್ಯಾನ ಮನ್ಸಕ್ ಬಂದ ವೇಳೆ ತಿಂದಂಗ ಆದ್ರೆ ತಂಗಿ ಈ ಸರಿಗೆ ನನಗೆ ಹಂಗ ಕೊಡಿಸ್ತೀನಿ ನೋಡ.
ಹಾ ಅಣ್ಣ ನೀರ್ ಕೊಡ್ಲೇನ? ಹಾ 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 ಏನ್ಪ ಬಾಳಪ್ಪಣ್ಣ, ಏನು ಇದ ಮಾತೆ ಹೇಳಕ್ಕ ಬಂದೇನು?
ಹೌದ್ ನೋಡುವ ತಂಗಿ.
ಓಹೋ, ನನ್ನ ಸರಿಗೆ ನಾನು ತೆಗೆದುಕೊಂಡು ನಿಮ್ಮ ಜೀವದ ಗೆಳೆಯ ಸಂಗಣ ರಂಗಮಂಚಕ್ಕೆ ಬಂದು ಎಲೆ ಅಡಿಕೆ ತಿಂದ ಹೋಗಂತ ಹೇಳಾಕ ಬಂದಿ.
ಹಾ
ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತೋ ಅಥವಾ ಇಲ್ಲೋ?
ತಂಗಿ, ಇದಕ್ ಬಂದ್ ಏನಂತಾರ ಇವ?
ಹಾ, ಏನಂತಾರಪ್ಪ ಅಣ್ಣ ಹೇಳೋದನ್ನೇ ಕೇಳು.
ತಂಗಿ ಅದ್ರ ಹೇಳೋತಕ್ಯಾಗುವ.
ಆ ಏ ಬಾಳಣ್ಣ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ ತಾನ,
ಏ ಬಾಲಣ್ಣ ಕಲತೋ ಕುಂಠಲೆ ತಾನಾಯ್, ಏ ಬಾಲಣ್ಣ ಕಲತೋ ಕುಂಟಲೆ ತಾನಾಯ್,
ಏ ಬಾಳಣ್ಣ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಏ ಬಾಲಣ್ಣ ಕಲತೋ ಕುಂಟಲೆ ತಾನಾಯ್.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ,
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯ್.
ಆಹಾ, ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯ್.
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯ್.
ಕಲತ ಕುಂಟಲ ದಾನ ಏ ಬಾಳಣ್ಣ ಕಲತ ಕುಂಟಲ
ಏ ಬಾಳಪ್ಪಣ್ಣ ಕಲತೋ ಕುಂಟಲೆ ತಾನ, ಏ ಬಾಳಣ್ಣ ಕಲತೋ ಕುಂಟಲೆ ತಾನಾಯ್.
ಮಿಸಿ ಹೊತ ಗಂಡ ಚೆನ್ನಾಗಿ ಮಾಡಬಾರ ಕುಂಟಲತನ.
ಮಿಶಿ ಹೊತ ಗಂಡಸನಾಗೆ ಮಾಡಬಾರದು ಇಂಥ ಕೆಲಸ.
ಅಣ್ಣ ಹೇಳ್ತೀನಿ ಕೇಳ್ರಿ. ಮೀಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಟಲತನ.
ಮಿಚಿ ಹೊತ ಗಂಡಸನಾಗೆ ಮಾಡಬಾರದು ಇಂಥ ಕೆಲಸ.
ಹೇಳ್ತೀನಿ ಕೇಳು. ಕಲತ ಕುಂಟಲ ತಾನ ಏ ಬಾಳಣ್ಣ ಕಲತ ಕುಂಟಲ ತಾನ.
ಏ ಬಾಳಪ್ಪಣ್ಣ ಕಲತೋ ಕುಂಟಲೆ ತಾನ, ಏ ಬಾಳಣ್ಣ ಕಲತೋ ಕುಂಟಲೆ ತಾ.
ಏನ್ಪ ಅಣ್ಣ
ಹಾ
ಇಂಥ ಕೆಲಸ ಬಂದು ಅಣ್ಣ ನೀವ್ ಎಷ್ಟು ವರ್ಷ ಆತ್ರಿ ಮಾಡಕತ್ತ?
ಯವ್ವ, ಅಜ್ಜ ಆರ್ ತಲಿ, ಮುತ್ಯ ಮೂರ್ ತಲಿ.
ಹಾ, ಮೂರ್ ತಲೆ ಹಂಜ.
ಹಾ, ಹಂಗ ಸಣ್ಣಗೆ ಶುರು ಮಾಡ್ಕೊತ ಬಂದಿನ ತಂಗಿ.
ಏನ್ಪ ಅಣ್ಣ?
ನಡ್ಬಾಕಿ ಲಾಕ್ಡೌನ್ ಬತ್ಲ, ಒಂದ್ ಮೂರ್ ನಾಲ್ಕು ತಿಂಗಳು ಬಿಟ್ಟಿನಿ, ಈಗ ಮತ್ತೆ ಸಣ್ಣಾಗಿ ಶುರು ಮಾಡಿನಿ ತಂಗಿ.
ಹಾ ಹಾ. ಓಹೋ, ಏನ್ಪ ಅಣ್ಣ, ಹದಿನಾರು ಮೊಳ ಸೀರೆ ಉಟ್ಟು ಒಂದು ಹೆಣ್ಣು ಮಗಳು ಮಾಡುವಂತಹ ಕೆಲಸ ಮಾರಿ ಮೇಲೆ ಮೀಸೆ ಹೊತ್ತ ಗಂಡ ಸಾಗಿ ಇಂಥ ಕುಂಟಲ್ತನ ಕೆಲಸ ಮಾಡ್ತಿಲ್ಲ, ನಿಂಗೆ ಏನ್ ಜ ನಾಚಿಕೆ ಇರತ್ತಿಲ್ಲ ಅಂತನ.
ಹಾ ತಂಗಿ, ಇದು ಕುಂಟಲ್ತನ ತಿಳ್ಕೊಂದಿನ ತಂಗಿ, ಇದೊಂದು ಬಂಟ್ರಸ್ತಾನ ನೋಡ್ ತಂಗಿ.
ಹಾ, ಮತ್ತೇನ್ರಿ ಇದು? ಅದ ಹೆಂಗ? ಹಾ,
ಒಂದ್ ಊರಿಗೆ ಹೆಣ್ಣು ತೀಬೇಕಾದ್ರೆ ಎಷ್ಟ್ ಮಂದಿ ಹೋಕಾರ?
ಎಷ್ಟು ಮಂದಿ ಹೊಕ್ಕಾರ್ರಿ?
ನಾಲ್ಕು ಮಂದಿ ಹೋಕಾರ ತಂಗಿ.
ಹೌದ್ರಿ.
ಅದ್ರಂತೆ ನಿನ್ ನಡುವ ನನ್ನ ಜೀವದ ಸಂಘ ನಡುವ ನಾವೊಂದು ಓಕಲ್ತನ ಕೆಲಸ ಮಾಡಕ್ ಬಂದ ತಂಗಿ.
ಹಾ ಹಾ ಹಾ. ಓಹೋ, ಅಂದ್ರೆ ನೀವು ಈ ಕೆಲಸ ಮಾಡಿದ್ರ ಒಂದು ವಕೀಲ್ತನ ಮಾಡಿದಂಗ ಕೋರ್ಟಿನ್ಯಾಗ.
ವಕೀಲ್ತನ ಮಾಡಿದಾಗ ತಂಗಿ ಕೆಲಸ ಮಾಡ್ರ. ಹಾ ತಂಗಿ.
ಹಾ ಹಾ. ಏನ್ ಪಣ್ಣ, ಈ ಮಾತು ನೀವು ನನಗೆ ಹೇಳಿದ್ದಕ್ಕೆ ನನ್ನ ಗಂಡ ವ್ಯಾಪಾರಕ್ಕ ಹೋಗಿ ಮುತ್ತ ಹಚ್ಚಿದ ಬರ್ಲಿದ್ದ ನಾನು ನಿಮಗೆ ಕಿವ್ಯಾಗ ಇಡ್ತಾನೋ ಇಟ್ಕೊಂಡ್ ಹೋಗಂತ್ರಾಗ್ರಿ.
ಹಿಂಗ ತಂಗಿ? ತಂಗಿ ಉಡಿದಾಗ ಹಾಕಿ ಬಿಡಿವ.
ಹಾ, ಉಡೇದಾಗ ಅಣ್ಣ, ಉಡೇದಾಗ ಹಾಕಿದ್ರೆ ಉಳ್ಳಾಡಿ ಹೊಕ್ಕಾವ್ರಿ,
ಹಾಗಾದ್ರೆ ತಂಗಿ ಕೈಯಾಗ ಕೊಟ್ಟು ಬಿಡಿವ.
ಕೈಯಾಗ ಕೊಟ್ಟೆ ಕರಿಗ್ ಹೊಕ್ಕಾವ್ರಿ.
ತಂಗಿ ಹಾಗಾದ್ರೆ ಕಿಸಿದ ಹಾಕಿ ಬಿಡಿವ.
ಕಿಶ ಹಾಕುವಂತವ ಅವ ಬೌಲಿ ಅಲ್ರಿ, ಅವು ಕಿವ್ಯಾಗ ಇಡ್ಸುವಂತವ ಅದಾವ.
ಹಿಂಗಂತ ತಂಗಿ?
ಹೌದ್ರೇನಾ?
ತಂಗಿ ಕಿವ್ಯಾಗ ಇಡಿಸಲವ?
ಹಾ.
ಆಗಲೇವ ಇಡಸ.
ಏನ್ ಪಣ್ಣ, ಕಿವಿಲಿ ಕೊಟ್ಟ ಬಾವಲಿ ನಿಮಗಾಯ್ತು.
ಹಾ ಆಯ್ತ್ ತಂಗಿ.
ಇನ್ನು ಮುಂದೆ ಆ ನಿಮ್ಮ ಮಿತ್ರ ಸಂಗ್ಯಾಗ ಪಳಾರ ಕೊಡ್ತನ ಉಡ್ಯಾವಡ್ರಿ.
ಹಾ ಹಿಂಗಂದೇವ ತಂಗಿ, ಪಳಾರ್ ಕೊಟ್ರ ನನ್ನ ಹೆಂಡ್ರಿಗೆ, ಮಕ್ಕಳಿಗೆ, ಕೂತ್ ನಿಂತ ಮಂದಿಗೆ ಎಲ್ಲಾರ್ಗು ಒಟ್ಟು ಪಳಾರ್ ಹಾಕ್ಬೇಕು ನೋಡುವ.
ಹೌದ್ರಿ. ಹಾ ಹಾ ಹಾ. ಏನ್ ಪಣ್ಣ, ಇವು ನೀವೆಲ್ಲ ತಿನ್ನುವಂತಹ ಪಳಾರಲ್ಲ, ಆ ನಿಮ್ಮ ಮಿತ್ರ ಸಂಗ್ಯಾ ತಿನ್ನುವಂತ ಪಳಾರ್ದಾವು.
ಹಾ ಹಾ
ಇವನು ಓದ ಅವ್ರಿಗೆ ಎಷ್ಟ ಕೊಡ್ಬೇಕ್ರಿ ನೀವು?
ಹಿಂಗಂದೇವ ನೋಡ್ ತಂಗಿ, ಈ ಪಳಾರ್ ಗಂಟು ಹೋದ ನನ್ನ ಜೀವನದ ಸಂಖ್ಯಾನ ಮುಂದ ಬಿಸ್ತಾನ.
ಹೌದ್ರೇನಾ? ಹಾ ಹಾ. ಹೌದ್ರಿ, ತೋರಿಂಗದ್ರ.
ಹೌದ್ ನೋಡ್ ತಂಗಿ. ಬಿಡವ ತಂಗಿ, ಸಾಕ್ ಬಿಡ.
ಏನ್ಪಣ್ಣ, ಕಿವಿಲಿ ಕೊಟ್ಟ ಬಾವಲಿ ನಿಮಗಾಯ್ತು, ಉಡೇಲಿ ಕೊಟ್ಟ ಪಳಾರ ನಿಮ್ಮ ಮಿತ್ರ ಸಂಖ್ಯಾಗತ್ತು.
ಆಯ್ತ್ ತಂಗಿ. ಆ ತಂಗಿ
ನಾನು ಕೊಟ್ಟಂತೆ ಕೊಡ್ತೀರೋ ಅಥವಾ ನಿಮ್ಮ ಮಣಂತಿ ಕೊಡ್ತೀರೋ?
ನೋಡ್ ತಂಗಿ, ನನ್ನ ಜೀವನದ ಸಂಗಣ್ಣ ಹಿಂದ ಹಿತ್ತಲ್ ಕತ್ತಿಲ್ಲ, ಮುಂದ ಅಂಗಳ ಕತ್ತಿಲ್ಲ.
ಹಾ ಹಾ ಹಾ. ಅಲ್ಲ, ಹೌದ್ರಿ.
ನೋಡ್ ತಂಗಿ, ನೀ ಯಾವ ಪ್ರಕಾರ ಮಾಡಿಲ್ಲ ಇದಕ್ಕ ಡಬಲ್ ಮಾಡಿ ತೋರಿಸ್ತಾನ ನನ್ನ ಜೀವನದ ಸಂಖ್ಯಾಗ.
ಹಾ ಹಾ ಹಾ. ಕೊಡ್ತೀರಿಲ್ಲ?
ಹೌದ್ ನೋಡ್ ತಂಗಿ.
ಹಾಗಾದ್ರೆ ಅಣ್ಣ, ಇನ್ನು ಮುಂದೆ ನೀವಾದ್ರೂ ಹೋಗಿ ಬರ್ತೀರಿ.
ಹೋಗಿ ಬರ್ತೀವಿ ತಂಗಿ.
ಅಣ್ಣ ಟಾಟಾ.
ತಂಗಿ ಬಾಯ್ ಬಾಯ್.